ಚಾಪೆಯಲ್ಲೇ ಮಲಗುದು.
ಚಾಪೆಯಲ್ಲಿ ಒಟ್ಟಿಗೆ?
ಹಾಂ, ಒಟ್ಟಿಗೆ ಮಲಗುದು ಮುಂದೆ.
ನೋಡಿ, ಇವ್ರ ಜೊತೆ ಒಟ್ಟಿಗೆನೆ ಚಾಪೆಯಲ್ಲಿ ಮಲಗ್ತಿದ್ದಂಥ ಹಸು ಅಂತ ಇದು.
ಈಗ ಚಾಪೆ ಆಗುದು.
ಚಾಪೆ ಇದಕ್ಕೆ ಇವಾಗಲೂ ಚಾಪೆ ಹಾಕ್ತೀರಾ?
ಹಾಂ ಹಾಂ.
ಸ್ನೇಹಿತರೆ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಅದ್ರ ಮೊದಲು ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದರೆ, ಸುಮಾರು ಒಂದು ಒಂದೂವರೆ ವರ್ಷಗಳ ಹಿಂದೆ ನಾವು ಮಾಡಿದಂತಹ ಒಂದು ಸ್ಟೋರಿ ಬಗ್ಗೆ ಅಜ್ಜಿ ಮತ್ತು ಗೋವಿನ ಒಂದು ಬಾಂಧವ್ಯವನ್ನು ಹೇಳಿದ್ವಿ. ಅಜ್ಜಿ ಜೊತೆ ಮಲಗ್ತಿತ್ತು ಗೋವು, ಇಡ್ಲಿ ತಿಂತಿತ್ತು, ಪುಂಡಿ ತಿಂತಿತ್ತು, ದೋಸೆ ತಿಂತಿತ್ತು ಅಂತ ನಾವೆಲ್ಲ ಒಂದು ವಿಡಿಯೋ ಮಾಡಿದ್ವಿ. ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನೀವು ಕೂಡ ಕೇಳ್ತಾ ಇದ್ರಿ, ಆ ಗೋವು ಹೇಗಿದೆ, ಈಗ ಹೇಗಿದೆ, ಅಜ್ಜಿ ಹೇಗಿದ್ದಾರೆ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳನ್ನು ನೀವು ಇಟ್ಟಿದ್ರಿ ನಮ್ಮ ಮುಂದೆ. ಗೋವು ಹೇಗಿದೆ ಅನ್ನೋದಕ್ಕೆ ನಾನು ಇವತ್ತು ನಿಮಗೆ ಆ ಒಂದು ಉತ್ತರವನ್ನು ಕೊಡ್ತೇನೆ. ಆ ಗೋವು ಹೇಗಿದೆ ಅನ್ನೋದು, ಆ ರಾಮಚಂದ್ರಾಪುರ ಮಠ ಜೇಡ್ಲ, ನಮ್ಮ ಸಂಪಾಜೆ ಗೇಟಿನಿಂದ ಸ್ವಲ್ಪ ಮುಂದಕ್ಕೆ ಹೋದಾಗ ನಾವು ಅರೆಕಲ್ಲು ಅಂತ ಒಂದು ಇದು ತಗೊಳ್ತೇವೆ. ಮಡಿಕೇರಿಯಿಂದ ಬಂದಾಗ ಅರೆಕಲ್ಲು ಅಂತೇಳಿ ಒಂದು ಪ್ಲೇಸ್. ಆ ಪ್ಲೇಸಲ್ಲಿ ಜೇಡ್ಲ ಅನ್ನುವಂಥ ಸ್ಥಳದಲ್ಲಿ ರಾಮಚಂದ್ರಾಪುರ ಮಠದ ಒಂದು ಗೋಶಾಲೆ ಇದೆ, ಹೊಸನಗರದ ರಾಮಚಂದ್ರಾಪುರ ಮಠ. ಆ ಒಂದು ಗೋಶಾಲೆಯಲ್ಲಿ ಇವತ್ತು ಅಜ್ಜಿಯ ಹಸು ಸ್ವಚ್ಛಂದವಾಗಿ ಬದುಕ್ತಾ ಇದೆ, ಆರಾಮವಾಗಿ ಬದುಕ್ತಾ ಇದೆ. ಏನು ಇಡ್ಲಿ, ಪುಂಡಿ, ದೋಸೆ, ನೀರು ದೋಸೆ ಎಲ್ಲ ತಿಂತಿತ್ತು ಹಸು. ಅದು ಬಿಟ್ಟು ಹುಲ್ಲೇ ತಿಂತಿರ್ಲಿಲ್ಲ, ಅದು ಹುಲ್ಲನ್ನೇ ಮುಟ್ತಿರ್ಲಿಲ್ಲ, ಬೈಹುಲ್ಲು ಮುಟ್ತಿರ್ಲಿಲ್ಲ. ಆದರೆ ಇವತ್ತು ಎಷ್ಟರ ಮಟ್ಟಿಗೆ ಆ ಗೋವು ಬದಲಾಗಿದೆ ಅಂತ ಹೇಳಿದರೆ ನೀವು ನಿಮಗೆ ನಂಬಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಈ ಒಂದು ಗೋಶಾಲೆ ಅದನ್ನು ಬದಲಾವಣೆ ಮಾಡಿ ಗೋವುಗಳು ಹೇಗೆ ಬದುಕಬೇಕೋ ಆ ರೀತಿ ಅದನ್ನು ಬದುಕುವ ಹಾಗೆ ಮಾಡಿ ಇವತ್ತು ಕಾಡಲ್ಲಿ ಅಲ್ಲಿ ಅಲೆದಾಡ್ತಾ ಸ್ವಚ್ಛಂದವಾಗಿ, ಜೊತೆಗೆ ಸಂಜೆ ಆಗುವಾಗ ಮನೆಗೆ ಹಟ್ಟಿಗೆ ಬರ್ತಾ ಅದರ ಜೀವನವನ್ನು ಅದು ನಡೆಸ್ಕೊಂಡು ಹೋಗ್ತಾ ಇದೆ. ತುಂಬ ಚೆನ್ನಾಗಿದೆ. ಹಾಗೆ ದೂರದಲ್ಲಿರುವಂಥ ಅಜ್ಜಿ ಕೂಡ ಚೆನ್ನಾಗಿದ್ದಾರೆ. ಅದ್ರ ಜೊತೆಗೆ ಈ ಗೋವು ಕೂಡ ಇವತ್ತು ಚೆನ್ನಾಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷವಾಗಿರುವಂಥ ವಿಚಾರ. ಹಾಗೆ ಈ ಒಂದು ಗೋಶಾಲೆಯ ಮೇಲ್ವಿಚಾರಣೆಯನ್ನು ಹೊತ್ತಿರುವಂತಹ ಪದ್ಮನಾಭ ಮಯ್ಯಾಳ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಜೈ ಶ್ರೀರಾಮ್. ಚೆನ್ನಾಗಿದ್ದೇವೆ.
ಚೆನ್ನಾಗಿದ್ದೀರಾ?
ಹಾಂ, ಇಲ್ಲಿ ಬಂದ ಮೇಲೆ ಚೆನ್ನಾಗಿ ಇಲ್ಲದೇ ಇಲ್ಲ, ಇದು ಸ್ವರ್ಗವೇ, ಗೋಸ್ವರ್ಗ.
ನೀವು ಸ್ವರ್ಗ ಅಲ್ಲ ನೋಡಿ, ಸುತ್ತಮುತ್ತಲಿನ ಕಾಡು, ಜೊತೆಗೆ ನೂರ ಇಪ್ಪತ್ತಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಒಂದು ಮನೆ, ಅದ್ಭುತವಾದಂತಹ ಪರಿಸರ, ಯಾವುದೇ ರೀತಿಯಾದಂಥ ಆಧುನಿಕ ಸ್ಪರ್ಶಗಳು ಇಲ್ಲಿ ಇಲ್ಲ.
ಹೌದು,
ಒಂದು ಪ್ರಶಾಂತವಾದ ವಾತಾವರಣ, ಹಕ್ಕಿಗಳ ಚಿಲಿಪಿಲಿ, ಬದುಕಿಗೊಂದು ಒಳ್ಳೆಯ ಸ್ಥಳ ಅಲ್ವಾ?
ನಿಜ. ಹೌದು ಹೌದು, ನಿಜ.
ಇಲ್ಲೆಲ್ಲ ನಮಗೀಗ ಸೌಂಡ್ ಬರ್ತಾ ಇರೋದೇನು ಗೊತ್ತಾ? ನದಿಯ ನೀರು,
ನಿರಂತರ ಮುನ್ನೂರ ಅರವತ್ತೈದು ದಿನ ಹರಿಯುವಂಥ ಜುಳು ಜುಳು ನಿನಾದದ.
ಜುಳು ಜುಳು ನಾದ, ನಾದಮಯ.
ಹಾಂ, ಹೌದು,
ಅದರ ಜೊತೆಗೆ ಗೋವುಗಳು, ಸುತ್ತಲೂ ಗೋವುಗಳ ಒಂದು ಒಡನಾಟ, ಜೊತೆಗೆ ಅದನ್ನು ಆರೈಕೆ ಮಾಡ್ತಿರುವಂಥವರು ಒಂದು ಮೂರರಿಂದ ನಾಲ್ಕು ಜನ ಸಿಬ್ಬಂದಿಗಳು, ಒಟ್ಟು ಐದು ಜನ ಸಿಬ್ಬಂದಿ.
ಒಡನಾಟ, ಬಾಂಧವ್ಯ. ಹೌದು, ಐದು ಜನ ಇದ್ದಾರೆ.
ನೋಡಿ ಎಂತಹ ಒಂದು ಅದ್ಭುತ ನೆಲದಲ್ಲಿ ನಾವಿದ್ದೇವೆ. ಗೋಶಾಲೆ, ಪುಣ್ಯಭೂಮಿ, ನಮ್ಮ ಗೋವನ್ನು ನಿಜವಾಗಿ ಉಳಿಸುವಂಥ ಕಾಯಕ ಇದುವೇ ಸರ್, ಅಲ್ವಾ?
ನಿಜ, ಹೌದು.
ಎಸ್. ಹಾಗೆಯೇ ನಾನು ಕೇಳೋದು, ಎಲ್ರಿಗೂ ಈಗ ಕುತೂಹಲ ಇರೋದು ಏನು ಗೊತ್ತಾ? ನಾವು ಇಲ್ಲಿ ಬಿಟ್ಟಿರುವಂತಹ ಗೋವಿನ ಬಗ್ಗೆ.
ಹಾಂ ಹಾಂ,
ಅಜ್ಜಿ ಮತ್ತು ಗೋವಿನ ನಡುವಿನ ಒಂದು ಸಂಬಂಧ ಬಾಂಧವ್ಯ ಇತ್ತು.
ಹೌದು,
ಆ ಸಂಬಂಧ ಯಾವುದೋ ಒಂದು ಕಾರಣಕ್ಕೆ ಅವರಿಬ್ಬರು ದೂರ ಆಗಬೇಕಾಯಿತು.
ಹಾಂ,
ದೂರ ಆದರೂ ಕೂಡ ಅವರ ಚಿಕಿತ್ಸೆ ವಯಸ್ಸಾಗಿತ್ತು, ಚಿಕಿತ್ಸೆ ಆಗಬೇಕಿತ್ತು, ಗೋವನ್ನು ನೋಡಿಕೊಳ್ಳುವ ಶಕ್ತಿ ಅವರಿಗಿರಲಿಲ್ಲ. ಮುಂದೆ ಏನು ಮಾಡೋದು, ಗೋವು ಅನಾಥ ಆಗಬಾರದು ಅನ್ನುವಂಥ ಕಾರಣಕ್ಕೆ ಗೋಶಾಲೆಗೆ ತಂದು ಆ ಗೋವನ್ನು ಬಿಟ್ವಿ.
ಸರಿ.
ನನಗೂ ಒಂದು ಕುತೂಹಲ ಇದೆ, ಆ ಗೋವು ಹೇಗಿದೆ, ಅದು ಯಾವ ಥರ, ಅದೆಲ್ಲ ದೋಸೆ ಇಡ್ಲಿ ಎಲ್ಲ ತಿಂತಿತ್ತು, ಅದು ಚಹಾ ಕುಡಿತಿತ್ತು.
ಹಾಂ, ಸರಿ ಸರಿ.
ಇವತ್ತು ಅದು ಹುಲ್ಲು ತಿಂತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅದನ್ನು ನೋಡಬೇಕು, ಅದು ಯಾವ ಥರ ಇದೆ ಅಂತ ನೀವು ಈಗ ಮಾತಾಡ್ತಾ ನಮಗೆ
ಸರಿ. ಅದನ್ನು ನೋಡಿಕೊಂಡವರು ಅಲ್ಲ, ಪಾಲನೆ ಮಾಡಿದವರು ಇದ್ದಾರೆ, ಅವರನ್ನು ಜ ಕರ್ಕೊಂಡು ಬನ್ನಿ.
ಅವರು ಅವ್ರು ಬೇಕು. ಎಸ್, ಪಾಲನೆ ಮಾಡಿದವರು. ನೋಡಿ, ಗೋಶಾಲೆಯ ಬಾಗಿಲಿಗೆ ಬಂದು ನಿಂತಿದ್ದೇವೆ. ಪೋಯ್ತಾ ಪೊಯ್ ಇರ್ಬಲಿ ಇರು ಇರು ಸಾಧಿತ ಜವಡು ಫಸ್ಟ್ ಇರು ದನಿ ಎಂಕ್ಲ ಇಂಚ ಬರ್ಪ.
ಹಾಂ ಹೋಗಿ. ಹಾಂ ಹಾಂ, ಇರು ಅದು ಇರು. ಹಾಂ ಹಾಂ,
ರಾಮಚಂದ್ರಾಪುರ ಮಠದ ಈ ಒಂದು ಗೋಶಾಲೆ ನಾವೆಲ್ಲರೂ ಕೂಡ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ನೋಡಿ ಗೋಶಾಲೆಯನ್ನು. ಬಹಳ ತೊಳೆದು ಬಹಳ ನೀಟ್ ಮಾಡಿ ಅದ್ಭುತವಾಗಿ ಒಂದು ಇಲ್ಲಿಯ ಒಂದು ಇದಿದೆ.
ಹೌದು
ಗೋವಿನ ಬಗ್ಗೆ ಇರುವ ಕಾಳಜಿ. ಈಗ ನಾವು ನೋಡಬೇಕಾಗಿದ್ದು ಅಜ್ಜಿಯ ಗೋವು ಇಷ್ಟರಲ್ಲಿ.
ಹೌದು.
ಎಸ್, ಅಜ್ಜಿಯ ಗೋವು ಎಲ್ಲಿದೆ?
ಮೊದಲಾಗಿ ಅದನ್ನು ನೋಡುವ.
ಮೊದಲನೇದಾಗಿ ಅದು ಇದಲ್ಲ ನೋಡಿ,
ಹೌದು.
ಅಜ್ಜಿ ನೋಡಿ, ಅದು ಈಗ ಎಲ್ಲ ಆಗ್ತದೆ.
ಇಲ್ಲೇ ಇದೆ ಅಜ್ಜಿಯ ಗೋವು. ಹುಲ್ಲೆಲ್ಲ ತಿಂತಾ ಇದೆ ನೋಡಿ. ಮುಂಚೆ ದೋಸೆ ಇಡ್ಲಿ ಪುಂಡಿ ಚಹಾ ಎಲ್ಲ ಕುಡಿತಿದ್ದದು, ಬೇರೆ ಏನು ತಿಂತಿರ್ಲಿಲ್ಲ. ಬಟ್ ಈ ಮಠದ ಒಂದು ವ್ಯಾಪ್ತಿಗೆ ಅದು ಬಂದ ನಂತರ, ತೆಕ್ಕೆಗೆ ಬಂದ ನಂತರ ಅದು ನೋಡಿ ಈಗ ಹುಲ್ಲು ತಿಂತಾ ಇದೆ. ಬಟ್ ಎಲ್ಲ ಎಲ್ಲ ಗೋವುಗಳ ಜೊತೆ ಒಂದು ಕುಟುಂಬವಾಗಿ ಬದುಕ್ತಾ ಇದೆ ಇವತ್ತು.
ಹಾಂ, ಒಡನಾಟ ಚೆನ್ನಾಗಿ.
ಅವರ ಒಡನಾಟ, ಮನುಷ್ಯರಿಗೆ ಮನುಷ್ಯರ ಒಡನಾಟ, ಗೋವುಗಳಿಗೆ ಗೋವುಗಳ ಒಡನಾಟ, ಮನುಷ್ಯನ ಆರೈಕೆ ಸಹಕಾರ ಅಷ್ಟೇ ಅಲ್ವಾ?
ಹೌದು, ಗೋವುಗಳ ಒಡನಾಟ. ಹೌದು. ಹಾಂ, ಹೌದು ಹೌದು ಹೌದು.
ಅವರ ಭಾಷೆಯಲ್ಲಿ ಅವರು ಮಾತಾಡಿಕೊಳ್ಬೋದು. ಈಗ ಗೋವುಗಳು ಕಷ್ಟ ಸುಖ ಕೇಳ್ಬೋದು, ಒಂದು ಜನ ಇದ್ದಾರೆ ಅವರಿಗೂ.
ಅವರು ಮಾತಾಡ್ತಾರೆ. ಹೌದು ಹೌದು ಹೌದು,
ಇಲ್ಲಾಂದ್ರೆ ಮೂಕರೋದನೆ, ಮನುಷ್ಯನೊಟ್ಟಿಗೆ ಹೇಳಿ ಪ್ರಯೋಜನ ಇಲ್ಲ ಅಲ್ವಾ?
ನಿಜ. ಹೌದು,
ಹಾಗಾಗಿ ನೋಡಿ ಅಜ್ಜಿಯ ಗೋವು ಎಷ್ಟು ಚೆನ್ನಾಗಿದೆ. ಇವರೇ ಆರೈಕೆ ಮಾಡಿದವರು. ನಿಮ್ಮ ಹೆಸರು?
ಕುಸುಮ.
ಕುಸುಮ ಸಂಪಾಜಿಯವರೇ,
ಹೌದು. ಅಲ್ಲ, ಇಲ್ಲಿ ಅರೆಕಲ್ಲು.
ಅರೆಕಲ್ಲು. ನೋಡಿ, ಕುಸುಮ ಅವರು ಆರೈಕೆ ಮಾಡಿದ್ದು ಈ ಒಂದು ಗೋವನ್ನು. ನೋಡಿ, ನೀವು ಹೋಗಿ ಒಮ್ಮೆ ಮುಟ್ಟಿ ನೋಡ ಹೇಗೆಲ್ಲ. ಮುಂಚೆಲ್ಲ ಸಿಕ್ಕಾಪಟ್ಟೆ ಭಯ ಪಡ್ತಾ ಇತ್ತು, ಹಾರ್ತಾ ಇತ್ತು, ಓಡಾಡ್ತಾ ಇತ್ತು.
ಹಾ, ಈಗ ಭಯ ಇಲ್ಲ. ಹಾ,
ಯಾವ ತರ ಇದೆ ಈಗ ಹೇಳಿ?
ಈಗ ಪಾಪ ಆಗಿದೆ ಅದು, ತುಂಬ ಪಾಪ ಆಗಿದೆ.
ಹಾ ಹಾ
ಈಗ ಹುಲ್ಲು ತಿಂತದೆ, ಮತ್ತೆ ಹೊರಗೆ ಹೋಗ್ತದೆ.
ಹ್ಮ್ ಹಾ ಹಾ ಹೊರ ಅಲ್ವಾ?
ಹೊರಗೆ ಬಿಟ್ಟರೆ ಮೇಯ್ಕೊಂಡು ಬರ್ತದೆ ಅದು ಹೋಗಿ. ಹ್ಞೂ, ಹೌದೌದು.
ಮುಂಚೆ ಅದಕ್ಕೆ ನಡಿಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅದರ ಕಾಲಲ್ಲಿ ಕೊಂಬು ಇತ್ತು, ಅದು ಈಗಲೂ ಹಾಗೆ ಇದೆಯಾ? ನಡೆಯದೆ ನಡೆಯದೆ
ಈಗ ನೋಡಿ ಇದೆ ಕಡಿಮೆ ಈಗ ಇಲ್ಲ. ಒಂದು ಒಂದು ಕಾಲಲ್ಲಿ ಉಂಟು, ಇನ್ನೊಂದಲ್ಲಿ ಉಂಟು.
ಒಂದು ಕಾಲಲ್ಲಿ ಉಂಟು. ಮೇಯ್ಲಿಕ್ಕೆ ಹೋಗದೆ ಹೋಗದೆ ಕಾಲಲ್ಲಿ ಕೊಂಬು ತರ ಬಂದಿತ್ತಲ್ಲ, ಹೊರಗಡೆ ಎಲ್ಲೂ ಹೋಗದೆ.
ಹ್ಞೂ, ಗಟ್ಟಿ ಅದೇ. ಹ್ಞೂ,
ಹಾಗಾಗಿ ನೋಡಿ ಈ ಒಂದು ಗೋವು ಇವತ್ತು ಈ ಲೆವೆಲ್ಗೆ ಬಂದಿದೆ ಅಂತ ಹೇಳಿದ್ರೆ ಈ ಕುಸುಮ ಅವರ ಶ್ರಮ ಉಂಟು. ಯಾಕಂದರೆ ಅದು ಬರುವಾಗ ಈ ಸಣ್ಣ ಒಂದು ಹೇಗೆ ಹೇಳ್ತೇವೆ ನಾವು, ಒಂದು ಸಣ್ಣ ಮಗುವಿನ ಥರ ಇತ್ತು ಅದು. ಆ ಮಗುವಿನ ಥರ ಇತ್ತು, ಅದಕ್ಕೆ ಏನು ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ಕಂಡು ಮನುಷ್ಯನ ಕಂಡಾಗಲೇ ಗಾಬರಿ ಬೀಳ್ತಿತ್ತು ಸರ್.
ನಿಜ.
ಆ ಗಾಬರಿ ಬಿದ್ದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗದಂಥ ಪರಿಸ್ಥಿತಿ ಇತ್ತು. ಆದರೆ ಈಗ ಆ ಗೋವನ್ನು ಅವರು ಈ ಲೆವೆಲ್ಗೆ ತಗೊಂಡು ಬಂದಿದ್ದಾರೆ ಅಂತ ಹೇಳಿದರೆ ಕುಸುಮ ಅವರಿಗೆ ನಾವು thanks ಹೇಳಬೇಕು. ಕುಸುಮ ಅವರೇ, ತುಂಬ thanks. ನಮ್ಮ ಅಜ್ಜಿಯ ಒಂದು ಆಶೀರ್ವಾದ ನಿಮಗೆ ಯಾವಾಗಲೂ ಇರ್ತದೆ. ಏನು ಹೇಳ್ತೀರಿ ನೀವು?
ಹೌದೌದು ಹೌದು.
ನೋಡಿದ್ರ ಆ ಸ್ಟೋರಿಯನ್ನು?
ನಾನು ನೋಡಿದ್ದೇನೆ ನೋಡಿದ್ದೇನೆ.
ಹಾಂ, ನಿಮಗೆ ಆ ಸ್ಟೋರಿ ನೋಡಿದ ಮೇಲೆ ಏನು ಅನಿಸಿತು ಈ ಗೋವನ್ನು ನೋಡುವಾಗ?
ಗೋವನ್ನು ತುಂಬ ಬದಲಾಗಿದೆ ಇದು ಈಗ.
ತುಂಬ ಬದಲಾಗಿದೆ.
ಹಾಂ, ತುಂಬ ಬದಲಾಗಿದೆ.
ಹ್ಞೂ
ಈಗ ಎಲ್ಲ ತಿಂತದೆಲ್ಲ.
ಫಸ್ಟಿಗೆ ಈಗ ಬಂದಾಗ ಗೋವು ಅದೇ ಮನುಷ್ಯ ಏನು ತಿಂತಿತ್ತು ಅದನ್ನು ಮಾತ್ರ ತಿಂತಾ ಇತ್ತು.
ಹಾಂ, ಹೌದೌದು.
ಆದರೆ ನೀವು ಅದನ್ನು ಹೇಗೆ ಚೇಂಜ್ ಮಾಡ್ತಾ ಬಂದ್ರಿ? ಅದು ಪ್ರತಿನಿತ್ಯ ಯಾವ ಥರ ಒಂದು ಸ್ಪಂದಿಸ್ತಾ ಇತ್ತು, ಅದು ಯಾವ ಥರ ಇತ್ತು ಅದು ಡೇ ಆರಂಭದ ದಿನಗಳಲ್ಲಿ?
ಇಲ್ಲ, ಆರಂಭದ ದಿನದಲ್ಲಿ ಅದು ಏನು ತಿಂತಿರಲಿಲ್ಲ, ಹಾಗೇ ಇತ್ತು.
ಹಾಂ ಹಾಂ
ಮತ್ತೆ ಇಲ್ಲಿ ಒಂದು ಹೋರಿ ಇತ್ತಲ್ಲ, ಅದರ ಮತ್ತೆ ಇಲ್ಲೆಲ್ಲ ಉಂಟಲ್ಲ, ಅದನ್ನು ನೋಡಿ ನೋಡಿ ತಿಂದ ಅಭ್ಯಾಸ ಆಯಿತು ಈಗ.
ಹಾಂ ಹ್ಞೂ
ತಿನ್ ಹಾಂ, ಅದು ಒಂದು ಮೂರು ನಾಲ್ಕು ತಿಂಗಳು ಬೇಕಾಗ್ತದೆ ಅದಕ್ಕೆ.
ಹೌದಾ? ಎಷ್ಟು ಸಮಯ ಬೇಕಾಯ್ತು ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ? ನಾಲ್ಕು ತಿಂಗಳು ಅಡ್ಜಸ್ಟ್ಮೆಂಟ್ಗೆ ಬೇಕಾಯ್ತಾ ಇಲ್ಲಿಯ ವಾತಾವರಣಕ್ಕೆ?
ಹಾಂ ಹಾಂ, ತಿನ್ ಹಾಂ ತಿಂತೇ ಇರಲಿಲ್ಲ.
ಹಾಂ,
ಹುಲ್ಲು ಹಾಕಿದರೆ ಹುಲ್ಲೂ ಬೇಡ, ಎಂತ ಬೇಡ ಅದಕ್ಕೆ. ಹಿಂಡಿ ಇಟ್ಟರೆ ಹಿಂಡಿನೂ ಬೇಡ ಅದಕ್ಕೆ.
ಏನು ತಿಂತಿರ್ಲಿಲ್ವಾ ನಾಲ್ಕು ತಿಂಗಳು?
ಏನು ತಿಂತಿರಲಿಲ್ಲ.
ಹಾಂ, ಏನು ಹೆಸರಿಟ್ಟಿದ್ದೀರಾ ಅದಕ್ಕೇನಾದರೂ?
ಈಗ ಸರಿ ಆಯಿತು. ನಾವೇನಿರಲಿಲ್ಲ, ಹೆಸರಿಡಲಿಲ್ಲ.
ಹೆಸರೇನು ಇಡಲಿಲ್ಲ.
ಹಾಂ, ಅಜ್ಜಿಯವು ಅಷ್ಟೇ.
ಅಜ್ಜಿಯ ಗೋವು, ಅಜ್ಜಿಯ ಗೋವು ಅಂತ ಇದೆ, ಹೆಸರೇನು ಆಗಲಿಲ್ಲ.
ಈಗ ಅದನ್ನು ಬಿಡುವುದು ಇವರು.
ಹಾಗೆ ಈ ಒಂದು ಗೋವನ್ನು ಇಲ್ಲಿ ಇವರು ಸಾಕುವಾಗ ಅವರೇ ಹೇಳಿದರು, ನಮಗೆ ತುಂಬ ಸವಾಲಿತ್ತು, ಒಂದು ನಾಲ್ಕು ತಿಂಗಳು ಅದೇನು ಮುಟ್ತಿರ್ಲಿಲ್ಲ.
ಏನು ಮುಟ್ತಿರ್ಲಿಲ್ಲ, ಏನು ಬೇಡ ಅದಕ್ಕೆ.
ಹಾಂ, ಏ
ಯಾರಾದರೂ ತಿಂಡಿ ತಂದರೆ ಅದನ್ನು ತಿಂತಿತ್ತು.
ತಿಂಡಿ. ಹಾಂ ಹಾಂ
ಹಾಂ, ತಿಂಡಿ ಕೊಟ್ಟರೆ ಅದನ್ನು ತಿಂತಿತ್ತು. ಮತ್ತು ಅವಲಕ್ಕಿ ಅದೆಲ್ಲ ಆಗ್ತಿತ್ತು.
ಹಾಂ
ಆದರೆ ಹುಲ್ಲು ಬೇಡವೇ ಬೇಡ ಅದಕ್ಕೆ. ನಾನು ಯಾವಾಗಲೂ ಹೇಳ್ತಿದ್ದೆ, ಅದು ಹುಲ್ಲು ತಿನ್ನೋದೇ ಇಲ್ಲ ಅಂತ.
ಹಾಂ,
ತಿಂತಿರಲಿಲ್ಲ. ಆವತ್ತು ನೀವು ಬಂದಿದ್ದೀರಲ್ಲ, ಆವಾಗಲೂ ತಿಂತಿರಲಿಲ್ಲ ಅದು.
ಹೌದು, ಆವಾಗಲೂ ತಿಂತಿರಲಿಲ್ಲ.
ಅದಕ್ಕೆ ಹುಲ್ಲು ಈಗ ಎಲ್ಲ ಅಭ್ಯಾಸ ಆಯಿತು.
ಓಕೆ, ಅದೀಗ ಮುಟ್ಲಿಕ್ಕೆಲ್ಲ ಬಿಡ್ತದಾ?
ಹಾಂ, ಬಿಡ್ತದೆ.
ಬಿಡ್ತದಾ?
ಹಾಂ ಹಾಂ, ಮುಟ್ಟಿ, ಏನು ಮಾಡೋದಿಲ್ಲ ನೋಡಿ, ಏನು ಮಾಡೋದಿಲ್ಲ.
ಮುಟ್ಟಬೋದಾ?
ಈಗ ಪಾಪ ಆಗಿದೆ ಅದು.
ಪಾಪ ಆಗಿದೆ ಅಲ್ಲ.
ಹ್ಞೂ.
ಇದಕ್ಕೆ ಅಜ್ಜಿ ಏನೋ ಒಂದು ಹೆಸರು ಇಟ್ಟಿದ್ರು. ಹಾಂ, ಕಾಮಧೇನು ಅಂತ ಅಜ್ಜಿ ಹೆಸರು ಇಟ್ಟಿದ್ರು.
ಕಾಮಧೇನು. ಹ್ಞೂ.
ಕಾಮಧೇನು ನೋಡ್ತದಾ? ಕಾಮಧೇನು ನೋಡಿ, ಕಾಮಧೇನು, ಕಾಮಧೇನು.
ಇಲ್ಲ
ಇಲ್ಲ, ಅದು ತಿನ್ನೋದ್ರಲ್ಲೇ ಆಗಿದೆ.
ಇಲ್ಲ, ಅದು ತಿನ್ನುವುದರಲ್ಲಿ ಆಗಿದೆ.
ಅಜ್ಜಿ ಇಟ್ಟ ಹೆಸರು ಈಗ ಬಹುಶಃ ಅದಕ್ಕೆ ಮರೆತು ಹೋಗಿದೆ ಅಂತ ನಾನು ಭಾವಿಸಿದ್ದೇನೆ. ಕರು ಹಾಕಿದೆಯಾ?
ಇಲ್ಲ ಇಲ್ಲ, ಅದು ಮೊನ್ನೆ ಮೊನ್ನೆ ಅವರು ಹೊರಗೆ ಬಿಟ್ಟಿದ್ದರು, ಇಲ್ಲಿ ಬೇಡ ಅದನ್ನು ಬಿಟ್ಟು ನೋಡುವ ಅಂತ ಬಿಟ್ಟರು.
ಕರು ಹಾಕಲಿಲ್ಲಲ್ಲ? ಓಕೆ ಓಕೆ,
ಆಗ ಇದು ಒಂದು ಒಂದು ವಾರ ಆಯಿತು ಅಷ್ಟೇ.
ಒಂದು ಒಂದು ವಾರ ಆಯ್ತು ಅಷ್ಟೇ.
ಹ್ಞೂ.
ಅದ್ರ ಕರು ಹಾಕೋ ಸಾಧ್ಯತೆ ಉಂಟಾ? ಉಂಟಾ?
ಅವರು ಹೇಳ್ತಾರೆ ಹಾಕ್ಬೋದು ಅಂತ
ಓಕೆ ಓಕೆ, ಆಗಲಿ. ಈಗ ಅದು ಚೆನ್ನಾಗಿದೆ. ಎಸ್, ಬಾ ಬಾ ನೋಡಿ, ಈಗ ಸಾಧು ಬಂದಿದೆ, ಮುಟ್ಲಿಕ್ಕೆಲ್ಲ ಬಿಡ್ತದೆ ನೋಡಿ.
ಅಲ್ಲ. ಆವಾಗ ಮಕ್ಕಳಿಗೆಲ್ಲ ಬಿಡ್ತಿರ್ಲಿಲ್ಲ.
ಆಗ ಯಾರನ್ನೂ ಹತ್ರ ಬರಲಿಕ್ಕೆ ಬಿಡ್ತಿರ್ಲಿಲ್ಲ ಇದು.
ಹಾಂ, ಅದೇ
ಬಟ್ ಇವಾಗ ಸ್ವಲ್ಪ ಪಾಪ ಆಗಿದೆ, ಬದಲಾವಣೆ ಆಗಿದೆ ಎಲ್ಲ ಒಂದು.
ಪಾಪ ಆಗಿದೆ. ಇನ್ನೊಮ್ಮೆ ನೀವು ಬರುವಾಗ ಇನ್ನೂ ಬದಲಾವಣೆ ಆಗ್ತದೆ.
ಇನ್ನೂ ಬದಲಾವಣೆ ಆಗ್ಬೋದು. ಎಷ್ಟು ವರ್ಷ ಆಯಿತು ಬಂದಿದ್ದು? ಒಂದೂವರೆ ವರ್ಷ ಆಯಿತಾ?
ಒಂದೂವರೆ ವರ್ಷ ಕಳೀತಲ್ಲ, ಕಳೀತು.
ಒಂದು ವರ್ಷ, ಒಂದೂವರೆ ವರ್ಷ ಕಳೆಯಿತು ಅಲ್ಲ?
ಹ್ಞೂ.
ಕಾಮಧೇನು, ಕಾಮಧೇನು ಇಲ್ಲ, ಮರ್ತೋಗಿದೆ.
ಇಲ್ಲ, ಅದಕ್ಕೆ ಮರ್ತೋಯ್ತು.
ಅಜ್ಜಿಯನ್ನು ನೋಡಿದ್ರೆ ಎಲ್ಲರೂ ನೆನಪಾಗ್ತಿತ್ತೇನೋ?
ಹ್ಞೂ, ಅದೇ
ಹಾಂ, ನೆನಪಾಗುತ್ತೆ, ನೆನಪಾಗ್ತದೆ. ಯಾಕೆಂತ ಹೇಳಿದರೆ ಅದು ಅವರು ಕೊಡ್ತಿದ್ರು.
ಅವರು ತಿನ್ ಕೈಯಲ್ಲಿ ಕೊಡ್ತಿದ್ದಲ್ಲ ತಿಂಡಿ.
ಪ್ರಾಣಿಗಳಿಗೆ ಹೆಚ್ಚು ಸೂಕ್ಷ್ಮ ಆಗಿರೋದ್ರಿಂದ ಆ ನೆನಪು ಉಳಿಯುತ್ತೆ. ಕಾಮಧೇನನ್ನು ನಾವು ಹೊರಗಡೆ ಕರ್ಕೊಂಡು ಬರ್ತಾ ಇದ್ವಿ, ಯಾಕಂದರೆ ಅವನು ಸ್ಪೆಷಲ್ ಅವಳು ವ್ಯಕ್ತಿ ಆಗಿರೋದ್ರಿಂದ ಅವಳನ್ನು ಒಂದು ಹೊರಗೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಮಾತಾಡುವ, ಸಂದರ್ಶನ ಮಾಡುವ.
ಆಗ್ಬೋದು.
ನೋಡಿ, ಅಜ್ಜಿ ಕೊಟ್ಟ ಬಳ್ಳಿ ಕೂಡ ಇನ್ನೂ ತೆಗಿಲಿಲ್ಲ, ಎಲ್ಲ ಕೂಡ ಆ ಬಳ್ಳಿ ಕೂಡ ಅದುವೇ ಅಜ್ಜಿ ಕೊಟ್ಟ ಬಳ್ಳಿಯೇ.
ಹೋಗು ಹೊರಗೆ ಹೋಗು, ಆಯಿತಾ? ಹೊರಗೆ ಹೋಗು. ಹಾಂ, ಅವರೆಲ್ಲ ಬರೋದಿಲ್ಲ, ನಾನು ಒಬ್ಬಳೇ ಅಂತ.
ಹಾಂ, ಒಬ್ಬಳೇ ತಗೊಂಡು ಹೋಗ್ತಾ ಇದ್ದಾರೆ ಅಂತ.
ಹಾಂ,
ಅಷ್ಟು ಅಷ್ಟರ ಮಟ್ಟಿಗೆ ಸಂಗಡಿಗರ ಜೊತೆ ಹೊಂದಾಣಿಕೆ ಆಗಿದೆ ಅಕ್ಕ.
ಹೌದು.
ನೋಡಿ,
ಸಾಕಾಗಿದೆ ಅಲ್ಲ?
ಅಜ್ಜಿಯ ಗೋ ಅಲ್ಲೇ ಕಟ್ಟಿ ಅದಕ್ಕೆ ತಗ ತಿನ್ನು ತಿಗ.
ಅಲ್ಲಿ.
ನಾನು ಇಲ್ಲಿ ಜಾಗಕ್ಕೆ ಬಂದು ಮೂರು ತಿಂಗಳು ಹತ್ತಿರ ಹತ್ತಿರ ಅಂತಷ್ಟೇ ಈ ಗೋಶಾಲೆಗೆ ನಿಯುಕ್ತ ಆಗಿ.
ಈ ಗೋಶಾಲೆಗೆ ನೇತೃತ್ವವನ್ನು ವಹಿಸಿಕೊಂಡು. ಹಾಂ, ನಿಮಗೆ ಗೊತ್ತಿತ್ತಾ ಈ ಗೋವಿನ ಬಗ್ಗೆ?
ಈ ಗೋವಿನ ಇಲ್ಲ, ಗೊತ್ತಿಲ್ಲ, ಮುಂದೆ ಮುಂಚೆ ಗೊತ್ತಿಲ್ಲ, ನಾನು ಬರುವ ಮೊದಲು ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ.
ಬರು ಗೊತ್ತಿರಲಿಲ್ಲ. ಓಕೆ.
ಈಗ ಈ ಗೋವಿನ ಸ್ವಲ್ಪ ಹೇಳ್ತೇನೆ, ಮತ್ತು ಬಾಕಿದ ಗೋವಿದ್ದು ಮತ್ತೆ ಹೇಳ್ತೇನೆ.
ಹಾಂ,
ಈಗ ಈ ಗೋವು ನಾನು ಬರುವಾಗ ಅದು ಒಳಗಡೆ ಈಗ ನೀವು ನೋಡಿದ್ರಲ್ಲ, ಅಲ್ಲಿ ಕಟ್ಟಿ ಹಾಕ್ತಿತ್ತು.
ಓಕೆ.
ಈಗ ನನ್ನ ಆಸೆ ಇರುವುದೇನೆಂದರೆ ಗೋವುಗಳನ್ನ ಕಟ್ಟಿ ಹಾಕಲಿಕ್ಕಿಲ್ಲ, ಇಲ್ಲ, ಅದು ಸ್ವಚ್ಛಂದವಾಗಿ ಅದರಷ್ಟಕ್ಕೆ ಮೇಯ್ದುಕೊಂಡು ಬರಬೇಕು, ಬಿಡಬೇಕು.
ಕಟ್ಟಿ ಹಾಕ್ಲಿಕ್ಕಿಲ್ಲ, ಅದನ್ನು ಬಿಡಬೇಕು ಅಂತೇಳಿ. ಹಾಂ
ಹಾಗೆ ಇನ್ನೊಂದು ಇದೆ ಪ್ರಾಯದ್ದು, ಇದೇ ರೀತಿಯ ಪ್ರಾಯದಿದೆ, ಅದು ಎರಡು ಕೂಡ ಕಟ್ಟಿ ಹಾಕೊಂಡಿತ್ತು.
ಹಾಂ ಓಕೆ.
ಬಂದು ಒಂದು ತಿಂಗಳಾಗು ಮತ್ತು ನನಗೆ ಒಡನಾಟ ಆಗಬೇಕಲ್ಲ ಆ ಗೋವುಗಳದ್ದು, ಅದು ಪರಿಚಯ ಅಲ್ಲ ವಸ್ತು.
ಹಾಂ ಹಾಂ ಓಕೆ ಓಕೆ
ಆಗ ನಾನು ಅದಕ್ಕೆ ಮುಟ್ಲಿಕ್ಕೆ ಹೋಗಿರಲಿಲ್ಲ. ಆನಂತರ ಈಗ ಅದನ್ನು ಬಿಡಲಿಕ್ಕೆ ಪ್ರಾರಂಭ ಮಾಡಿದೆ. ಅವರಿಗೆ ಹೇಳಿದೆ ಅದನ್ನು ಬಿಡ್ತೇನೆ ಅಂದರೆ, ಆಗ ಅದು ಓಡ್ಬೋದು ಬರಲಿಕ್ಕಿಲ್ಲ ಅಂತ ಹೇಳಿದರು ಇವರು ಗೋಸೇವಕರು.
ಓಕೆ. ಯಾರು ಇದು? ಇದನ್ನು ಹಾಂ ಹಾಂ ಹಾಂ
ಹೌದು, ಅದಕ್ಕೆ ನಾನು ಜನ ಅಂತ ಹೇಳಿದೆ, ಬರದಿದ್ರೆ ನಾನು ಜನ ಅಂತ. ಹಾಗೆ ಅದನ್ನು ಬಿಟ್ಟೆ. ಅದು ಅದಕ್ಕೆ ಎಷ್ಟು ಆನಂದ ಆಯಿತು ಅಂದರೆ ಅದು ಕೂತ್ ನೆಗಿತ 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 ಇಡೀ ಪರಿಸರದಲ್ಲಿ ಓಡಾಡಿತು. ಹಾಂ ಹಾಂ ಸಂಭ್ರಮ.
ಹೌದಲ್ಲ, ಸಂಭ್ರಮ
ಈಗ ಅದು ಬಾಕಿದರ ಜೊತೆಗೆ ಹೋಗಿ ಸಂಜೆ ಸ್ವಲ್ಪ ಬೇಗನೆ ಬರ್ತದೆ ಅದು, ಬಂದು ಇಲ್ಲೇ ಓಡಾಡಿಕೊಂಡು ಸುತ್ತಾಡಿಕೊಂಡಿತ್ತು, ಮತ್ತು ಜೊತೆಗೇ ಒಳಗಡೆ ಹೋಗ್ತದೆ.
ಅಷ್ಟರ ಮಟ್ಟಿಗೆ ಬದಲಾಗಿದೆ.
ಅಷ್ಟರ ಮಟ್ಟಿಗೆ ಬದಲಾವಣೆ ಆಗಿದೆ.
ಇದಕ್ಕೆ ಕಾಮಧೇನು ಅಂತ ಅಜ್ಜಿ ಹೆಸರು ಇಟ್ಟಿದ್ರು ಈ ಗೋವಿಗೆ.
ಸರಿ, ಅದು ಮುಂದಕ್ಕಿನ್ನು ನೀವು ಇನ್ನು ಮುಂದಕ್ಕೆ ಬರುವಾಗ ಅದು ಕರು ಹಾಕಿರ್ತದೆ ಖಂಡಿತ.
ಕರ ಹಾಕಿರ್ತಲ್ಲ, ನೆಕ್ಸ್ಟ್ ಮಗುವಿನ ಜೊತೆ ಇರ್ತದೆ ಆಗ.
ಹಾಂ, ಖಂಡಿತ ಹೌದು, ಮಗುವಿನ ಜೊತೆ ಇರ್ತದೆ. ಅದನ್ನು ನಿಮಗೆ ನಾನು ತೋರಿಸ್ತೇನೆ.
ಓಕೆ, ಎಸ್. ಒಟ್ಟಲ್ಲಿ ಈ ಗೋವು ಈಗ ಹೆಚ್ಚಿನ ನಮ್ಮ ವೀಕ್ಷಕರಿಗೆ ಪ್ರಶ್ನೆ ಇತ್ತು, ಗೋವು ಹೇಗಿದೆ ಏನೋ ಅಂತೇಳಿ.
ಹೌದು, ಹ್ಞೂ,
ಚೆನ್ನಾಗಿದೆ ಅಂತಾಯಿತು, ನೆಮ್ಮದಿ ಆಯಿತಾ? ಈಗ ಎಲ್ರಿಗೂ ಖುಷಿಯಾಗಿರ್ಬೋದು, ಇದು ನಮ್ಮ ವೀಕ್ಷಕರಿಗೆಲ್ಲ ಖುಷಿಯಾಗಿರುತ್ತೆ ಈ ಗೋವನ್ನು ತೋರಿಸಿದ್ದಕ್ಕೆ.
ಆಗಿರ್ಬೋದು. ಹಾಂ, ಹೌದು.
ಹಾಗೆಯೇ ಇನ್ನೊಂದು ಪ್ರಶ್ನೆ ಬಂದೇ ಬರುತ್ತೆ, ನಂಗೆ ಗೊತ್ತು, ಅಜ್ಜಿನ ತೋರಿಸಿ ಅಂತ ನೆಕ್ಸ್ಟ್ ಆಪ್ಷನ್ ಬಂದೇ ಬರುತ್ತೆ.
ಹಾಂ ಹಾಂ
ಅಜ್ಜಿಯವರು ಕೂಡ ಚೆನ್ನಾಗಿದ್ದಾರೆ, ಆದರೆ ಅವರು ಟ್ರೀಟ್ಮೆಂಟಲ್ಲೆಲ್ಲ ಇದ್ದಾರೆ. ನಾವು ಅವರಿಗೆ ಈ ಸಂದರ್ಭದಲ್ಲಿ ವಯೋಸಹಜವಾದ ಸರ್, ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ, ಅದು ಪ್ರಕೃತಿ ಸಹಜವಾದ್ದು.
ಹಾಂ, ಪ್ರಕೃತಿ ಸಹಜವಾಗಿ ಪಾಪ ಅವರ ಕೈಯಲ್ಲಿ ಈಗ ಯಾವುದನ್ನು ಕೂಡ ಅವರಿಗೆ ಮಾತಾಡಲಿಕ್ಕಾಗಲಿ ಅಥವಾ ನಾನೇನಾದರೂ ಹೇಳಿದರೆ ಕೇಳಲಿಕ್ಕೆ ಕೇಳುವ ಇದರಲ್ಲಿ ಕೂಡ ಅವರು ಇರ್ಲ ಇಲ್ಲ ಈಗಿನ ಸಂದರ್ಭದಲ್ಲಿ, ಅವರ ಮಗ ಹೇಳುವ ಪ್ರಕಾರ.
ಹಾಂ ಹಾಂ ಹಾಂ,
ಹಾಗಾಗಿ ಅವರನ್ನು ಅವರ ಪಾಡಿಗೆ ಈಗ ಬಿಡುವ, ನಾವು ಹೋಗಿ ತೊಂದರೆ ಮಾಡೋದು ಬೇಡ ಅಂತ ನನ್ನ ಒಂದು ಅಭಿಪ್ರಾಯ.
ಬೇಡ, ಅದು ಬೇಡ,
ನಾವು ಹೋಗಿ ಅವ್ರನ್ನ ಮಾತಾಡಿಸೋದು ಈ ಸಂದರ್ಭದಲ್ಲಿ ಅವ್ರನ್ನ ಮಾಡೋದು, ಇದು ಮತ್ತೆ ಕೆದಕೋದು ಬೇಡ ಅಂತ ಹೇಳುವ ಕಾರಣಕ್ಕೆ.
ಅದು ಹೌದು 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 ಮರೆತು
ಬಟ್ ಜನಗಳಿಗೆ ಈ ಮೂಕ ಜೀವಿ ಹೇಗೆ ಉಂಟು ಅಂತ ಹೇಳುವಂಥ ಒಂದು ಪ್ರಶ್ನೆ ಇತ್ತು.
ಹಾಂ
ಅದಕ್ಕೆ ಆನ್ಸರನ್ನು ನಾವು ಇವತ್ತು ಕೊಟ್ಟಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ.
ಖಂಡಿತ
ಹಾಗೆಯೇ ಈ ರಾಮಚಂದ್ರಪುರ ಮಠದ ಗೋವಿನ ವಿಚಾರದ ಬಗ್ಗೆ ಹೇಳಿದಾಗ ಎಷ್ಟು ಗೋವುಗಳಿದ್ದಾವೆ, ಎಷ್ಟು ಆರೈಕೆ ನಡೀತಾ ಇದೆ, ದಾನಿಗಳ ಸಹಕಾರ ಇದೆಯಾ?
ಸರಿ. ಈಗ ಪ್ರಸ್ತುತ ಇದೊಂದು ನೂರ ಇಪ್ಪತ್ತಾರು ವರ್ಷ ಹಿಂದಿನ ಮನೆ ನೋಡಿದ್ರಿ.
ಓಕೆ
ನೂಜಿಬೈಲು ತಿರುಮಲೇಶ್ವರ ಭಟ್ ಅವರು ಈ ಮನೆಯನ್ನು ಕಟ್ಟಿಸಿದವರು.
ಓಕೆ
ಅಲ್ಲಿ ಅದರ ಅವರ ನಂತರದ್ದು ದೇವಕಿ ಅಮ್ಮ ಅಂತ.
ದೇವಕಿ ಅಮ್ಮ
ಹಾಂ, ಅವರು ಇರುವಾಗ ಒಟ್ಟು ಒಂದು ಎಂಬತ್ತು ಗೋವುಗಳಿಲ್ಲಿತ್ತು ಸ್ವಚ್ಛಂದವಾಗಿ.
ಇಲ್ಲಿದ್ದು.
ಮತ್ತು ಮೂವತ್ತು ಮೂವತ್ತೆರಡು ಎಕರೆ ಜಾಗ ಇದು.
ಓಕೆ.
ಕಾಡಿನ ಮಧ್ಯದಲ್ಲಿ ಸಂಪಾಜೆ ಇದು ಸುಳ್ಯ ರಸ್ತೆಯ ನಾಲ್ಕೂವರೆ ಕಿಲೋಮೀಟರ್ ಸುಪರ್ದಿಯ ಒಳಗಡೆ ಇದೆ.
ಅರೆಕ್ಕಲ್ಲು,
ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಮುಂದೆ ಹೊಡೆ ಹೋದರೆ ಇಲ್ಲೊಂದು ಅಯ್ಯಪ್ಪ ದೇವಸ್ಥಾನ ಇದೆ.
ಅರೆಕ್ಕಲ ಅಯ್ಯಪ್ಪ ದೇವಸ್ಥಾನ.
ಅಯ್ಯಪ್ಪ ದೇವಸ್ಥಾನ ಒಟ್ಟು ಇದು ಒಂಬೈನೂರು ಇಪ್ಪತ್ತೈದು ಎಕರೆ ದೇವರ ನಾಡು ಅಂತ ಲೆಕ್ಕ. ಅದಕ್ಕೆ ಸಂಬಂಧಪಟ್ಟು ಅಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಒಂದು ಭೂತಸ್ಥಾನ, ಗುಡ್ಡದಲ್ಲಿ ಒಂದು ಭೂತ ಇದೆ.
ಹ್ಞೂ
ಅದಕ್ಕೆ ಪ್ರತಿ ಮಾರ್ಚ್ ತಿಂಗಳಲ್ಲಿ ಅದಕ್ಕೆ ನೇಮೋತ್ಸವ ಜಾತ್ರೆ ಆಗ್ತದೆ.
ದೈವ.
ದೈವ ಅಯ್ಯಪ್ಪ ದೇವರಿಗೆ ದೇ ಜಾತ್ರೆಯಾಗಿ ಅಲ್ಲಿ ಅದರ ಮರುದಿನ ಅಲ್ಲಿ ಅದಕ್ಕೆ ಒಂದು ಅಗ್ಗಲು ಸೇವೆ ಆಗ್ತದೆ.
ಹ್ಞೂ
ಒಂದು ಮುನ್ನೂರು ನಾನ್ನೂರು ಅಷ್ಟು ಕೋಳಿಗಳು ಅಲ್ಲಿ ಬಂದು ದೈವಕ್ಕೆ ಹಾರ ಆಗ್ತದೆ.
ದೇವರಿಗೆ ಅರ್ಪಿಸು ಅರ್ಪಿಸುವಂಥ. ಹಾಂ
ಅದು ಇಲ್ಲಿಯ ಪ್ರಸಿದ್ಧಿ. ಅದು ಈ ಒಂಬೈನೂರ ಇಪ್ಪತ್ತೈದು ಎಕರೆ ಜಾಗಕ್ಕೆ ಸಂಬಂಧಪಟ್ಟದ್ದು.
ಓಕೆ.
ಸಾಧಾರಣ ಮಡಿಕೇರಿಯ ಮದೆನಾಡು ಭಾಗದವರೆಗೆ ಇದೆ.
ಮಲೆನಾಡು ಭಾಗದವರೆಗೆ,
ಹಾಂ, ಈ ಇದು ಎರಡೂ ಜಿಲ್ಲೆಗಳಿಗೆ ಸೇರಿದೆ, ಕೊಡಗು ಮತ್ತು ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ ಗಡಿ ಭಾಗದಲ್ಲಿ ಇದೆ ಈ ಗೋಶಾಲೆ.
ಹೌದು, ಗಡಿ ಭಾಗದಲ್ಲಿ. ಹೌದು.
ಓಕೆ.
ಈಗ ಅಮ್ಮನ ಮೂರು ಮಕ್ಕಳು, ಮೂರು ಜನ ಗ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು, ಐದು ಜನ ಅವರಿಗೆ ಅಮ್ಮನಿಗೆ. ಒಬ್ಬರು ವೆಂಕಟರಾಮಯ್ಯ ಅಂತ, ಅವರು ಸೇನೆಯಲ್ಲಿದ್ದು ಮೇಜರಾಗಿ ನಿವೃತ್ತಾಗಿ ತದನಂತರ ಪುತ್ತೂರಿನ ಫಿಲೋಮಿನಾ ಕಾಲೇಜಲ್ಲಿ ಎನ್ ಸಿ ಸಿಯ ಪ್ರೊಫೆಸರ್ ಲೆಕ್ಚರ್ ಆಗಿ ಅಲ್ಲಿ ಸೇವೆ ಸಲ್ಲಿಸ್ತಿದ್ದರು. ಅವರು ಮದುವೆ ಆಗಲಿಲ್ಲ. ಅವರ ಇನ್ನೊಬ್ಬರು ತಮ್ಮ ಇದ್ದರು, ಅವರು ತೀರ್ಕೊಂಡಿದ್ದಾರೆ. ಇನ್ನೊಬ್ಬರು ತಮ್ಮ ಅವರು ಅಮೇರಿಕದಲ್ಲಿ ಹೋಗಿ ಅಲ್ಲೇ ಇದ್ದಾರೆ. ಅವರು ಯಾವಾಗಾದ್ರೂ ಬರ್ತಾರೆ. ನಾ ನಾನೀಗ ಬಂದು ಮೂರು ತಿಂಗಳಾದ ಕಾರಣ ನಾನು ನೋಡಿ ನೋಡಲಿಲ್ಲ ಅವರನ್ನು. ಹಾಗೆ ಅವರ ಕನಸಿತ್ತು ಇದು ಮುಂದಕ್ಕೆ ಹೋಗಬೇಕು ಅಂತ, ಗೋವುಗಳು ಅಷ್ಟೇ ಇರಬೇಕು ಅಂತ.
ಹ್ಞೂ
ಅದು ಇವರ ಕಾಲದಲ್ಲಿ ಕ್ಷೀಣಿಸ್ತಾ ಬಂತು, ವೆಂಕಟರಾಮಯ್ಯವರ ಕಾಲದಲ್ಲಿ ಅದು ಮೂವತ್ತ ಎರಡಕ್ಕೆ ಇಳಿದಿತ್ತು.
ಹ್ಞೂ
ಮುಂದೆ ಏನು ಅಮ್ಮನ ಕನಸು ನನಸಾಗುವುದಿಲ್ಲ ಎಂಬಾಗ ರಾಮಚಂದ್ರಪುರ ಮಠದ ವಿಷಯ ಅವರಿಗೆ ಗೊತ್ತಾಯಿತು. ಅವರಿಗೆ ದಾನ ಕೊಡುವ ಅಂತ ಅವರು ಯೋಚನೆ ಆಯಿತು.
ಇಡೀ ಜಾಗವನ್ನು ದಾನ ಮಾಡಿ
ಇಡೀ ಜಾಗವನ್ನು ಒಂದು ಅದು ನಿಬಂಧನೆ ಇದೆ, ಯಾವುದೇ ಕಾರಣಕ್ಕೆ ಇಲ್ಲಿಯ ಗೋವಿಯನ್ನು ಹೊರಗಡೆ ಕೊಡುವಾಗಿಲ್ಲ, ಹೊರಗಿನ ಗೋವನ್ನು ಇಲ್ಲಿ ತರುವಾಗಿಲ್ಲ, ಇದು ಅವರ ನಿಬಂಧನೆ. ಮತ್ತು ಈ ಪರಿಸರದಲ್ಲಿ ಒಂದಿಷ್ಟು ಗಿಡ ಮರಗಳು, ಅವರು ಪರಿಸರದಲ್ಲಿ ಎಷ್ಟು ಕಾಳಜಿ ವಹಿಸಿರೋ ಅದನ್ನು ಸಂರಕ್ಷಣೆ ಮಾಡಬೇಕು ಅಂದರೆ ಅದು ಅವರ ಮಾತಿನಲ್ಲಿ ಅರ್ಥ ಆಗಿದೆ. ಒಂದೇ ಒಂದು ಮರವನ್ನು ಕಡಿಯುವಾಗಿಲ್ಲ, ಅದು ಅವರ ನಿಬಂಧನೆಯಲ್ಲಿದೆ. ಅಷ್ಟು ಆಗಿ ಒಟ್ಟು ರಾಮಚಂದ್ರಪುರ ಮಠದ ಹದಿನಾಲ್ಕು ಗೋಶಾಲೆಗಳಿದೆ. ಅದರಲ್ಲಿ ಒಂದು ಇದು ಅವರ ಆಡಳಿತ ಒಳಪಟ್ಟಿದೆ ಸಂಪಾಜೆ.
ಸಂಪಾಜೆ.
ಆದರೆ ಟ್ರಸ್ಟು ಕಾಮದುಘ ಟ್ರಸ್ಟ್ನ ಅಡಿಯಲ್ಲಿ ಬರುವಂಥ ಈ ಗೋಶಾಲೆ ಒಟ್ಟು ಇಲ್ಲಿ ಸ್ಥಾನೀಯ ಸಮಿತಿ ಇದೆ ಇದಕ್ಕೆ.
ಹ್ಞೂ
ಅದು ಈ ಹವ್ಯಕ ಮಂಡಲ ವತಿಯಿಂದ ಗುತ್ತಿಕಾರು, ಸುಳ್ಯ, ಈಶ್ವರಮಂಗಲ, ಕೊಡಗು ನಾಲ್ಕು ವಲಯನ್ನು ಸೇರಿಸಿಕೊಂಡು ಒಂದು ಹನ್ನೊಂದು ಮಂದಿಯ ಸ್ಥಾನೀಯ ಸಮಿತಿ ಇದೆ. ಇದರ ಅಧ್ಯಕ್ಷರಾಗಿ ಪ್ರಸ್ತುತ ಅವರು ಮಡಿಕೇರಿಯಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಆಗಿ ರಾಜಾರಾಮ್ ಭಟ್ ಅಂತ, ಅವರು ಅಧ್ಯಕ್ಷರಾಗಿದ್ದಾರೆ ಮೂರು ವರ್ಷದಿಂದ. ಈ ಗೋಶಾಲೆಯನ್ನು ಮಂದಿರಕ್ಕೆ ಹಸ್ತಾಂತರ ಮಾಡಿದ ನಂತರ ಇಲ್ಲಿಯವರೆಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಹಸ್ತಾಂತರ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಇದರ ಕಾರ್ಯದರ್ಶಿತ್ವವನ್ನು ವಹಿಸಿಕೊಂಡವರು ಪೆರಾಜೆಯ ವಿಜಯಕೃಷ್ಣ ಅಂತ.
ಓಕೆ,
ಅವರು ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಇದರ ಕೋಶಾಧಿಕಾರಿಯಾಗಿ ಸುಳ್ಯದಲ್ಲಿ ಇದು ಈಶ್ವರ್ ಕುಮಾರ್ ಅಂತ ಅವರು ಪಂಚವಲ್ಲಿ ಆಯುರ್ವೇದ ತೈಲವನ್ನು ಮಾಡ್ತಿದ್ದಾರೆ ಅವರು. ಮತ್ತು ಇದು ಒಂದಿಷ್ಟು ಅದು ಒಟ್ಟು ಹನ್ನೊಂದು ಮಂದಿಯ ಸ್ಥಾನೀಯ ಸಮಿತಿಯಿಂದ ದಾನಿಗಳ ಸಹಕಾರದಿಂದ ಇದು ಈಗ ನಡೀತದೆ.
ನಡೀತಾ ಇದೆ,
ಕೆಲವೊಮ್ಮೆ ಕಷ್ಟ ಆಗ್ತದೆ. ಅಂದರೆ ಗೋವನ್ನು ಗೋವನ್ನು ನಾವು ಸಾಕುವುದಲ್ಲ, ಎಲ್ಲರೂ ಹೇಳಿದ್ರು ಗೋವನ್ನು ನಾವು ಸಾಕು ನಾವು ಸಾಕುವುದಲ್ಲ, ನನ್ನ ದೃಷ್ಟಿಯಲ್ಲಿ ಅದಲ್ಲ, ಗೋವು ನಮ್ಮನ್ನು ಸಾಕುವುದು, ಇದು ನಾನು ಮನಗಂಡದ್ದು. ಆ ಕಾರಣಕ್ಕಾಗಿ ಮೂರು ವರ್ಷಗಳ ತಿಂಗಳುಗಳ ಹಿಂದೆ ನಾನಿಲ್ಲಿ ಸೇರ್ಪಡೆಯಾದದ್ದು. ನನ್ನ ಒಂದಿಷ್ಟು ವಿಚಾರಗಳು ಇದು ಇಲ್ಲಿಗ ಎಲ್ಲರ ಇದರಲ್ಲಿ ಇದು ಸೊನ್ನೆಯಾಗಿ ಉಂಟು. ಇದು ಇಲ್ಲಿಂದ ಮೇಲೆ ಹೇಳಬೇಕು, ಪುನರಪಿ ಮೇಲೆ ಬರಬೇಕು. ಈ ಗೋವಿನಿಂದಲೇ ಇದು ಬೆಳಗಬೇಕು. ಒಂದಿಷ್ಟು ಉತ್ಪನ್ನಗಳನ್ನು ನಾನು ತಯಾರು ಮಾಡಲಿಕ್ಕೆ ನನಗೆ ಒಂದಿಷ್ಟು ನನ್ನ ಗುರುಮುಖೇನ ನನಗೆ ಬಂದಿದೆ. ಆ ಉತ್ಪನ್ನಗಳನ್ನು ಮಾರಾಟ ಮಾಡಿ ಈ ಗೋಶಾಲೆಗಳು ಮುಂದೆ ಬೆಳಗಬೇಕು ಅಂತ ನನ್ನ ಆಶಯಗಳಿರೋದು.
ನಡ ನಡೆಸಬೇಕು ಅಂತ ಇದೆ.
ಹಾಂ ಹಾಂ ಈಗ ಈ ಪ್ರಸ್ತುತ ಈಗ ಇರುವ ಗೋವುಗಳಿಗೆ ಎರಡು ಗೋಶಾಲೆಗಳು ಸಾಕಾಗೋದಿಲ್ಲ.
ಹ್ಞೂ, ಇನ್ನೂ ಬೇಕು.
ಇದಕ್ಕೆ ಇನ್ನೊಂದು ಗೋಶಾಲೆಯ ಕಟ್ಟಡ ಆಗಿದೆ, ಅದರ ಅಡಿಹಾಸು ಆಗಿಲ್ಲ.
ಹ್ಞೂ,
ಅದಕ್ಕೆ ಪ್ರಸ್ತುತ ಒಂದು ಎರಡು ಲಕ್ಷ ರೂಪಾಯಿಯಷ್ಟು ಖರ್ಚಿದೆ. ಇದನ್ನು ವೀಕ್ಷಣೆ ಮಾಡಿದಂಥ ಎಲ್ಲರೂ ದಾನಿಗಳಿದ್ದರೆ ಅದನ್ನು ನಮಗೆ ಕೊಡ್ಬೋದು ಖಂಡಿತವಾಗಿ.
ಕೊಡ್ಬೋದು ಕೊಡ್ಬೋದಲ್ಲ?
ಹಾಂ, ಮತ್ತು ಅದು ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ.
ಎಸ್,
ಅಲ್ಲಿಂದ ಹೋಗಲಿಕ್ಕೆ ನಮ್ಮ ಇಲ್ಲಿ ಒಂದು ತೋಡಿದೆ, ಆ ತೋಡು ದಾಟಿ ಹೋಗಬೇಕು.
ದಾಟಿ ಹೋಗಬೇಕು,
ಆ ತೋಡಿಗೆ ಒಂದು ಸಂಕದ ವ್ಯವಸ್ಥೆ ಕೂಡ ಆಗಬೇಕು.
ಆಗಬೇಕಾಗತ್ತೆ.
ಅದಕ್ಕೆ ಒಂದು ಐದು ಲಕ್ಷ ರೂಪಾಯಿ ಖರ್ಚಿದೆ. ಅದನ್ನು ಕೂಡ ನಮಗೆ ದಾನಿಗಳ ನೆರವಿಂದ ಸಿಗಬೇಕು.
ಎಸ್,
ಈ ಮಠದ ಸುಪರ್ದಿಗೆ ತೆಗೆದುಕೊಂಡ ಮೇಲೆ ಇಲ್ಲಿ ಒಂದು ಮೂರು ಎಕರೆ ಜಾಗದಷ್ಟು ಹಸಿಮೇವನ್ನು ವ್ಯವಸ್ಥೆ ಮಾಡಿದೆ, ಒಂದು ಮಾಡ್ತಾ ಇದ್ದೇವೆ.
ಹ್ಞೂ, ಮಾಡ್ತಾಯಿದ್ದೀರಿ.
ಒಂದು ಹನ್ನೆರಡು ಸಾವಿರ ಲೀಟರ್ನ ಸ್ಲರಿಯನ್ನು ಮಾಡಿದ್ದೇವೆ. ಆ ಹುಲ್ಲಿಗೆ ಬೇಕಾದ ಗೊಬ್ಬರ.
ಬೇಕಾದ ಗೊಬ್ಬರ.
ಬೆಳಿಗ್ಗೆ ಬಂದು ನಮ್ಮ ಐದು ಜನ ಸೇವಕರಿದ್ದಾರೆ, ಎರಡು ಜನ ತಾಯಂದಿರು, ಮೂರು ಜನ ಮಹನೀಯರು.
ಹ್ಞೂ, ಹಾಂ,
ಅವರು ಕೆಲವೊಮ್ಮೆ ಅದಕ್ಕೆ ರಜೆ ಅಂತ ಇಲ್ಲ, ಅವರಿಗೆ ಬೇಕಾದಾಗ ರಜೆ ಮಾಡ್ತಾರೆ. ವಾರದಲ್ಲಿ ಇಂಥ ರಜೆ ಅಂತ ಬಾಕಿ ಕೆಲಸ ಆಗಿ ರಜೆ ಇಲ್ಲ. ರಜೆ ಬಂದರೆ ಗೋವುಗಳಿಗೆ ಆಗುವುದಿಲ್ಲ.
ಓಕೆ,
ಅದಕ್ಕೋಸ್ಕರ ಅವರು ಬದಲಿ ಬದಲಿ ಈಗ ಇವತ್ತು ಮೂರು ಜನ ಇದ್ದಾರೆ ಅಷ್ಟೇ, ಇಬ್ಬರು ಬಂದಿಲ್ಲ ನಾನಾ ಕಾರಣಕ್ಕೆ. ಅವರು ಬಂದು ಬೆಳಿಗ್ಗೆ ಬಂದು ಗೋವಿನ ಸೇವೆಯನ್ನು ಮಾಡಿ ಅದನ್ನು ಬಿಚ್ಚಿ ಬಿಡ್ತಾರೆ. ಅದು ಕಾಡಿನಲ್ಲಿ ಹೋಗಿ ಮೇಯ್ದು ಬರ್ತದೆ. ಮತ್ತು ಹಟ್ಟಿಗಳ ಕೆಲಸಗಳನ್ನು ಇವರು ಮಾಡ್ತಾರೆ.
ಕಾಡಿನೊಳಗೆ
ಸಂಜೆ ಮೂರುವರೆ ನಾಲ್ಕು ಗಂಟೆ ಹೊತ್ತಿಗೆ ಅದು ಬರ್ತದೆ, ಬಂದು ಅದರಷ್ಟಕ್ಕೆ ಬರ್ತದೆ.
ಬರ್ತದಲ್ಲ. ಓಕೆ,
ಕೆಲವೊಂದು ಸ್ವಲ್ಪ ತಡ ಆಗ್ತದೆ, ಅದು ಬಂದೇ ಬರ್ತದೆ, ಎಲ್ಲ ದಿನವೂ ಬಂದು.
ಬಂದ ಎಲ್ಲವೂ ಬರ್ತದೆ.
ಗೋವು ಅಂತ ಹೇಳಿದರೆ ಅದು ನಡೆದಾಡುವ ದೇವಾಲಯ, ಚಲಿಸುವ ಔಷಧಾಲಯ ಅಂತ ಇದು.
ಹ್ಞೂ ಹ್ಞೂ,
ಇದರಲ್ಲಿ ಬರುವಂಥ ಪ್ರತಿಯೊಂದು ಕೂಡ, ಅದು ಹಾಲಿಂದಾಗಿರ್ಬೋದು, ಅದರ ಉಸಿರಾಟ ಆಗಿರ್ಬೋದು, ಅದರ ಹಾಲು, ಬೆಣ್ಣೆ, ಮೊಸರು, ಅದು ಅತ್ಯುತ್ತಮವಾದಂತಹ, ಅದು ಅಮೃತ ಸದೃಶವಾದಂಥ, ಅದು ಕೆಚ್ಚಲಲ್ಲಿ ಅಮೃತ ಕಲಶವನ್ನೇ ಹಿಡ್ಕೊಂಡು ಬರುವಂಥದ್ದು. ಅದು ಆ ಅಮೃತವನ್ನು ಪಡೆದಂಥ ಕುಡಿದಂಥ ನಾವು, ನಿಮಗೆ ಇದು ಆಶ್ಚರ್ಯ ಆಗಿರ್ಬೋದು. ನೀವು ಯಾವುದೇ ಅರ್ಬುದ ರೋಗ ಅಂದರೆ ಕ್ಯಾನ್ಸರ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಅಂತಹ ರೋಗಿಗಳನ್ನು ನನ್ನ ಬಳಿ ತಂದು ಬಿಡಿ, ನಾನು ನಲವತ್ತೆಂಟು ದಿವಸದ ಚಿಕಿತ್ಸೆಯನ್ನು ನಾನು ವಾಸಿ ಮಾಡಿಸಿಕೊಳ್ತೇನೆ. ಅವ್ರು ನನ್ನ ಜೊತೆ ಇರಬೇಕು ಇಲ್ಲಿ, ಅಂದರೆ ಹೋಗಲಿಕ್ಕಿಲ್ಲ. ಯಾಕೆಂದರೆ ಅದಕ್ಕೂ ಅದು ನನ್ನ ಬಳಿಯ ಒಟ್ಟಿಗಿದ್ದರೇ ಅದು ಚಿಕಿತ್ಸೆ ಫಲಕಾರಿಯಾಗೋದು. ಅದು ಒಂದಿಷ್ಟು ಪಥ್ಯಗಳಿದೆ, ಆ ಪಥ್ಯಗಳನ್ನ ಮಾಡಿದರೆ ಮತ್ತೆ ಮನುಷ್ಯರಿಗೆ ಯಾವುದೆಲ್ಲ ರೋಗಗಳಿದೆ ಅದನ್ನೆಲ್ಲ ವಾಸಿ ಮಾಡುವಂಥ ಶಕ್ತಿ ಆ ದೇವತೆಯಲ್ಲಿ ಇದೆ. ಇದು ನಾನು ಕಂಡುಕೊಂಡಂಥ ಸತ್ಯ. ಪುರಾಣದಲ್ಲಿಯೂ ಉಲ್ಲೇಖವಾಗಿದೆ, ಅದಕ್ಕೆ ಯಾವುದೇ ಇದು ಅಪವ್ಯಯಗಳಿಲ್ಲ.
ಇಲ್ಲ.
ಇಲ್ಲ. ಮತ್ತು ಒಂದಿಷ್ಟು ಈ ಗೋವಿಂದ ನಾನು ಉತ್ಪನ್ನಗಳು ಮಾಡ್ತೇನೆ. ಎಲ್ಲಿಂದ ಅಂತಂದರೆ ಬೆಳಿಗ್ಗೆ ಎದ್ದು ನಾವು ಹಲ್ಲನ್ನು ಶೌಚ ಮಾಡುವಲ್ಲಿಂದ ತೊಡಗಿ ನಾವು ಮಲಗುವಲ್ಲಿವರೆಗೆ ಏನೆಲ್ಲ ನಮಗೆ ದಿನಬಳಕೆಗೆ ಬೇಕಾಗುತ್ತದೆ ಅದನ್ನೆಲ್ಲ ಮಾಡ್ತೇವೆ. ದಂತಮಂಜನ ಆಗಿರ್ಬೋದು, ಆ ಕಣ್ಣಿಗೆ, ಮೂಗಿಗೆ, ಕಿವಿಗಿರುವ ಔಷಧಗಳಾಗಿರ್ಬೋದು, ತಲೆಗೆ ಹಾಕುವಂತಹ ಎಣ್ಣೆಗಳು, ಶ್ಯಾಂಪುಗಳು, ಸ್ನಾನ ಮಾಡುವಂತಹ ಸಾಬೂನುಗಳು, ಮತ್ತು ಬೇರೆ ಬೇರೆ ಶರೀರದ ಕಾಯಿಲೆಗಳಿರುವಂತಹ ಔಷಧಗಳನ್ನು ಅದರಿಂದ ಮುಂದಕ್ಕೆ ತಯಾರು ಮಾಡಲಿಕ್ಕೆ ಇಲ್ಲಿ ಅವಕಾಶಗಳುಂಟು. ಈಗ ಪ್ರಸ್ತುತ ಒಂದು ದೇನುಸಾರ ಅಂತ ಒಂದು ಮಾತ್ರ ಮಾಡ್ತಿದ್ದೇವೆ. ಅದರ ಗೊಬ್ಬರ ಸೆಗಣಿಯಿಂದ ಅಷ್ಟನ್ನೇ ಮಾಡ್ತಿದ್ದೇವೆ. ಮುಂದೆ ಗೋಶಾಲೆ ಇನ್ನೂ ಅಷ್ಟು ಜನಮಾನಸಕ್ಕೆ ಇದು ಪರಿಚಯ ಆಗಬೇಕು, ಇಲ್ಲಿ ಜನಗಳು ಬರಬೇಕು. ಆ ಜನಗಳು ನೋಡಿ, ಈ ಜ ಗೋವುಗಳು ನಡೆದಾಡುವ ದಾರಿಯಲ್ಲಿ ನಾವೊಮ್ಮೆ ಚಪ್ಪಲನ್ನು ತೆಗೆದು ನಡೆದಾಡಿದರೆ ಅದೇ ತುಂಬ ಆರೋಗ್ಯದಾಯಕವಾಗಿದೆ. ಉಸಿರಾಡುವಂತಹ ಆ ಆಮ್ಲಜನಕವನ್ನು ನಾವು ಉಸಿರಾಡಿದರೆ ಅದರಲ್ಲಿ ಒಂದಿಷ್ಟು ರೋಗಗಳು ಬದಲಾವಣೆ ಆಗ್ತದೆ. ಜನಗಳು ಈಗ ಪೇಟೆ ಬದಿಗಳಲ್ಲಿ ಹೋಗಿ ಹೋಮ್ ಸ್ಟೇಗಳಲ್ಲಿ ಉಳ್ಕೊಳ್ತಾರೆ. ಅದಕ್ಕೆ ಅವರು ಈ ಗೋಮಂದಿರಕ್ಕೆ ಬಂದು ಇಲ್ಲಿ ವ್ಯವಸ್ಥೆ ಆಗಬೇಕು ಅಂತ ನಾವು ಅಲ್ಲಿ ವಿಶ್ರಾಂತಿ ಗೃಹವನ್ನು ಮಾಡಿದ್ದೇವೆ. ಎರಡು ಕುಟುಂಬ ಉಳ್ಕೊಳ್ಳುವಷ್ಟು ಅಲ್ಲಿ ಜಾಗ ಇದೆ. ತಂದೆ ತಾಯಿ ಎರಡು ಮಕ್ಕಳು ಒಂದು ಕುಟುಂಬ, ಅದು ಇಲ್ಲಿ ಉಳ್ಕೊಳ್ಳುವಂತಹ ವ್ಯವಸ್ಥೆ ಮಾಡಿದ್ದೇವೆ. ಅಷ್ಟನ್ನು ಪಡ್ಕೊಂಡು ಇಲ್ಲಿ ಉಳ್ಕೊಳ್ಬೋದು, ಕುಟುಂಬದವರು ಬರ್ಬೋದು. ಮದುವೆಯ ವಾರ್ಷಿಕೋತ್ಸವ, ತೊಟ್ಟಿಲು, ಸೀಮಂತವೋ ಇಂಥದ್ದನ್ನು ಗೋಮಂದಿರದಲ್ಲಿ ಮಾಡಿದರೆ ಅದು ಅದ್ವಿತೀಯವಾದಂಥ ಅವರಿಗೆ ಮುಂದೆ ಅವರ ಜೀವನಕ್ಕೆ ಅದು ಬೆಳಗುತ್ತದೆ. ಇನ್ನೇನೆಂದರೆ ನಾವು ಏಳು ಜನ್ಮಗಳ ಹಿಂದೆ ಮಾಡಿದ ಪಾಪಕರ್ಮಗಳು ಕೂಡ ಗೋವಿನೊಟ್ಟಿಗೆ ಅದು ಬೆರೆತರೆ ಅಂತಂದರೆ ಅದು ಕೂಡ ನಾಶ ಆಗ್ತದೆ ಅಂತ ಶಾಸ್ತ್ರವಿದಿತ.
ಓಕೆ, ಇಷ್ಟೆಲ್ಲ ಇದೆ ಗೋವುಗಳ ಹಿಂದೆ.
ಹೌದು, ಹೌದು.
ಹಾಗಾಗಿ ಇವರು ಹೇಳಿರುವಂಥ ಗೋವಿನ ಮಹತ್ವವನ್ನು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಹಾಗೆಯೇ ನಾನು ಆಗಲೇ ಹೇಳಿದೆ, ಗೋವುಗಳ ಸಹಾಯಕ್ಕೆ ನಾವು ನಿಂತರೆ, ಒಂದಷ್ಟು ಸಹಾಯವನ್ನು ಮಾಡಿದರೆ ಈ ಗೋಶಾಲೆಯನ್ನು ಇನ್ನಷ್ಟು ಕಟ್ಟಿ ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಗೋಶಾಲೆಗೆ ದಾನಿಗಳ ಸಹಕಾರ ಕೂಡ ಬೇಕು, ಇದನ್ನು ನಡೆಸಬೇಕು ಅಂತಾದರೆ ಬೇಕಾಗತ್ತೆ ಅಂತ ನೋಡಿದ್ರಲ್ಲ. ಇವತ್ತು ಅಜ್ಜಿಯ ಒಂದು ಗೋವು ಸೇರಿದಂತೆ ಎಷ್ಟು ಗೋವುಗಳಿಗೆ ಆಶ್ರಯವನ್ನು ಕೊಟ್ಟಿರುವಂತಹ ಈ ಒಂದು ಗೋಶಾಲೆಯಲ್ಲಿ ಪ್ರಸ್ತುತ ಎಷ್ಟು ಗೋವುಗಳಿದ್ದಾವೆ ಸರ್?
ಎಪ್ಪತ್ತ ಏಳು ಗೋವುಗಳಿದೆ.
ಹಾಂ,
ಪ್ರತಿ ತಿಂಗಳು ಎರಡು ಲಕ್ಷ ರೂಪಾಯಿಯಷ್ಟು ಖರ್ಚಿಗೆ ಬೇಕಾಗ್ತದೆ.
ಹಾಗೆ
ಪ್ರತಿ ತಿಂಗಳು ಎರಡು ಲಕ್ಷದಷ್ಟು ಖರ್ಚಿದೆ.
ಪ್ರತಿ ತಿಂಗಳು ಕೂಡ ಎರಡು ಲಕ್ಷದಷ್ಟು ಖರ್ಚು ಇದೆ.
ಹೌದು,
ಹಾಗಾಗಿ ದಾನಿಗಳು ತಮ್ಮ ಸಹಕಾರವನ್ನು ಕೊಡ್ಬೋದು. ಹಾಗೆ ಸ್ಕ್ಯಾನರನ್ನು ಕೊಟ್ಟಿದ್ದೇವೆ, ಅದಕ್ಕೆ ನೀವು ನಿಮ್ಮ ಗೂಗಲ್ ಪೇ ಮೂಲಕ ಸಹಾಯವನ್ನು ನೀಡ್ಬೋದು.
ಸ್ಕ್ಯಾನರನ್ನು ಕೊಟ್ಟಿರ್ತೇವೆ.
ನಾವು ಮಾತು ಬಾರದ ಒಂದು ಜೀವಿಗಳಿಗೆ ಒಂದು ಅವುಗಳ ಕಷ್ಟಕ್ಕೆ ನಾವು ಸ್ಪಂದಿಸಿದರೆ ದೇವರು ಬೇರೆಲ್ಲೋ ಒಂದು ಕಡೆಯಲ್ಲಿ ನಮ್ಮ ಕಷ್ಟಗಳಿಗೆ ಸ್ಪಂದಿಸ್ಬೋದು.
ಖಂಡಿತ,
ಹಾಗಾಗಿ ಇಂತಹ ಗೋವುಗಳಿಗೆ ನಾವು ನಮ್ಮ ಕೈಯಲ್ಲಾದಷ್ಟು ಒಂದು ಹತ್ತು ರೂಪಾಯಿ, ಐವತ್ತು ರೂಪಾಯಿ ಶಕ್ತಿಯ ಅನುಸಾರವಾಗಿ ಹಾಕಿದರೆ ಸಹಕಾರ ಸಿಗ್ತದೆ ಅಂತ ಹೇಳ್ತಾ
ಅದು ನಮ್ಮ ಶಕ್ತಿ ಅನುಸಾರ.
ರುಕ್ಮಯ್ಯ ಅಂತೇಳಿ. ನಾನೊಂದು ಒಂಬತ್ತು ವರ್ಷ ಆಯಿತು, ಖುಷಿ ಆಗ್ತಾ ಉಂಟು. ನಾವು ಬಂದಾಗಿಂದ ಒಂದು ಮೂವತ್ತು ದನ ಇತ್ತು, ಈಗ ಒಂದು ಎಪ್ಪತ್ತು ದನ ಆಗಿದೆ. ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಹಾಲು ಕರೆಯುವಂಥದ್ದು ಐದು ಇದೆ. ಡೈಲಿ ಗುಡ್ಡೆಗೆ ಬಿಟ್ಟು ಮ ಸಾಯಂಕಾಲ ಬರ್ತದೆ, ನಾಲ್ಕು ನಾಲ್ಕೂವರೆ ಗಂಟೆಗೆ ಬರ್ತದೆ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತೇನೆ. ಇದನ್ನು ಆದಷ್ಟು ಶೇರ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.